ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ. ನಮ್ಮದು daksha agro agencies ಅಂತ ಒಂದು hydroponic ಮೇವನ್ನು ನಾವು ಈ ತಯಾರು ಮಾಡ್ತಕ್ಕಂಥ ಒಂದು ಯೂನಿಟ್ಗಳನ್ನು ಮಾಡ್ತಕ್ಕಂಥ ಒಂದು ಚಿಕ್ಕ ಸಂಸ್ಥೆ ನಮ್ಮದು. ನಾವಿರ್ತಕ್ಕಂಥದ್ದು ಬೆಂಗಳೂರು ರೂರಲ್ಲು ದೊಡ್ಡಬಳ್ಳಾಪುರದಲ್ಲಿ. ಸೊ ನೋಡಿ, ಇದೇನು ನೋಡ್ತಿದ್ದೀರಲ್ಲ ನೀವು, ಇದು 16 ಟ್ರೇಗಳ hydroponic ಸಿಸ್ಟಮ್ ಇದು. ಯಾಕೆಂದರೆ ಮುಂಚೆ ನಾವೇ ಬೆಳೆದು ಎಲ್ಲ ಟ್ರಯಲ್ ಮಾಡಿ ಹೇಗೆ ಏನು ಅಂತೇಳ್ಬಿಟ್ಟು ಸುಮಾರು 1.5 ವರ್ಷದಿಂದ ಈ ಕೆಲಸವನ್ನು ನಾವಿಲ್ಲಿ ಮಾಡ್ತಾಯಿದ್ದೀವಿ. ಎಂಟೈರ್ ಕರ್ನಾಟಕ ಅಂದರೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು ದೊಡ್ಡ ದೊಡ್ಡ ಯೂನಿಟ್ಗಳನ್ನು ಹಾಕಿದ್ದೀವಿ. ಅಂತಂದರೆ ಇಲ್ಲೇನು ಕಾಣ್ತಿದ್ದೀರಲ್ಲ, ಇದು ಒಂದು ಯೂನಿಟ್ನಲ್ಲಿ ಅರ್ಧ ಯೂನಿಟ್ ಅಂತ ಇದನ್ನು ಕರಿತೀವಿ ನಾವು. 16 ಟ್ರೇಗಳದ್ದು. ನಮ್ಮದು ರೆಗ್ಯುಲರ್ ಆಗಿ ಬರ್ತಕ್ಕಂಥದ್ದು 32 ಟ್ರೇಗಳ ಯೂನಿಟ್ಟು. ಈ ಯೂನಿಟ್ ಬಗ್ಗೆ ನಾನು ನಿಮಗೆ ಕೂಲಂಕುಷವಾಗಿ ಹೇಳಬೇಕು ಅಂತಂದರೆ, ಇದು 16 ಟ್ರೇ ಇರ್ತಕ್ಕಂಥ ಒಂದು ಸಿಸ್ಟಮ್ ಇದು. ಈಗ ನೋಡಿ, ನೀವಿಲ್ಲಿ ನೋಡ್ತಿರ್ಬೋದು, ಇದೇನು ಟ್ರೇ ಇದೆಯಲ್ಲ ಇದು, ಈ ಟ್ರೇ ಏನಿದೆ ಇದು, ಸೊ ನಿಮಗೆ ಸುಮಾರು 8 kg ಮೇವಿದೆ ಇದರಲ್ಲಿ. ಸುಮಾರು 8 kg ಮೇವಿದೆ. ಅದರಲ್ಲೂ ಕೂಡ ನಿಮಗೆ ಕ್ವಾಲಿಟಿ ನೋಡೋದಾದರೆ ನೋಡಿ, ಒಳ್ಳೆ ಕ್ವಾಲಿಟಿ ಜೋಳ ಹಾಕಿರೋದಕ್ಕೆ ಈ ರೀತಿ ನಿಮಗೆ ಇದು ಮೇವು ಬಂದಿದೆ. ಇದು 8ನೇ ದಿನಕ್ಕೆ ಬಂದಿರತಕ್ಕಂಥ ಮೇವು ನೋಡ್ಬೋದು ನೀವು. ಇದನ್ನು ಕಂಪ್ಲೀಟ್ ಇದನ್ನು ನಾವು ಮಡಚಿ ನೋಡಿ, ಈ ರೀತಿ ಒಂದು ಮ್ಯಾಟ್ ಥರ ನಾವು ತಕ್ಕೊಂಡು ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇದು ರೈತರು ಕೆಲವ್ರು ಏನು ಹೇಳ್ತಿರ್ತಾರೆ ಅಂತಂದರೆ, ಎಷ್ಟು ಖರ್ಚಾಗುತ್ತೆ ಇದನ್ನು ಮಾಡೋದಕ್ಕೆ, ನಾವು ಏನೇನಕ್ಕೆ ಮಾಡ್ಬೋದು, ಏನೇನೆಲ್ಲ ಮಾಡ್ಬೋದು. ನೋಡಿ, ಇವಾಗ ನಾವು ಬೆಳೆದಿರೋ ಜಾಗ ಹೇಳ್ತಾ ಇದ್ದೀನಿ ನಿಮಗೆ. ಇದು ದೊಡ್ಡಬಳ್ಳಾಪುರದ ಸಿಟಿಯಲ್ಲಿ 2ನೇ ಫ್ಲೋರ್ನಲ್ಲಿ ನಾವು ಬೆಳೆದಿರತಕ್ಕಂಥದ್ದು. ಈಗ ಆಲ್ಮೋಸ್ಟ್ ಆಲ್ ನಾವು 8 ದಿನ ಆಗಿದೆ ಇಲ್ಲಿ ಹಾಕಿ. ಇದಕ್ಕೆ ಮುಂಚೆ ನಾವು ಇದೇ ಸ್ಟ್ಯಾಂಡ್ನಲ್ಲಿ ಹಸಿರು ಸೊಪ್ಪುಗಳನ್ನು ಕೂಡ ಬೆಳೆದಿದ್ದೀವಿ. ಈಗ ಸೊಪ್ಪುಗಳನ್ನು ಈ ವಿಡಿಯೋದಲ್ಲಿ ನಾನು ಕವರ್ ಮಾಡಲಿಕ್ಕೆ ಹೋಗೋದಿಲ್ಲ. ಇದರಲ್ಲಿ ಬರೀ ಹೈಡ್ರೋಪೋನಿಕ್ಸ್ ಬಗ್ಗೆ ಮಾತ್ರ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ನೋಡಿ, ನೀವು ನಿಮ್ಮ ಮನೆಗಳಲ್ಲಿ ಅಂದರೆ ಈಗ ನೋಡಿ, ಸುಮಾರು ಜನ ನಾನೇನು ಹೇಳ್ತೀನಿ ಅಂದರೆ, ಸಿಟಿಗಳಲ್ಲೂ ಕೂಡ ಕುರಿಗಳನ್ನ ಮೇಯಿಸೋರು ಹೆಚ್ಚಾಗಿದ್ದಾರೆ ರೈತರು. ಯಾಕೆಂದರೆ ಹಸುಗಳನ್ನು ಮೇಯಿಸೋರು ಅಂದರೆ ಮಳೆಗಾಲದಲ್ಲಿ ಒಳ್ಳೆ ಮೇವು ಸಿಗುತ್ತೆ, ಖಾಲಿ ಸೈಟ್ಗಳಲ್ಲೆಲ್ಲ ಮೇವ್ಕೊಂಬರ್ತವೆ. ಅದೇ ಬೇಸಿಗೆ ಮತ್ತು ಚಳಿಗಾಲದಲ್ಲಿ ಮೇವಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ರೀಸೆಂಟಾಗಿ ನಾವು ಬೆಂಗಳೂರಿನಲ್ಲಿ, ನೀವು ನಂಬೋದಿಲ್ಲ, ವಿಲ್ಸನ್ ಗಾರ್ಡನ್ ಅಂತ ಬೆಂಗಳೂರಿನಲ್ಲಿರ್ತಕ್ಕಂಥ ವಿಲ್ಸನ್ ಗಾರ್ಡನಲ್ಲಿ 4ನೇ ಫ್ಲೋರ್ನಲ್ಲಿ ಒಬ್ಬರು 20 ಕುರಿಯನ್ನು ಸಾಕಾಣಿಕೆ ಮಾಡಿದ್ದಾರೆ ಅವರು. ನೀವು ಲೆಕ್ಕ ಹಾಕ್ಬೋದು, ಮೇವನ್ನು ಒದಗಿಸೋದು ಎಷ್ಟು ಕಷ್ಟ ಇರುತ್ತೆ ಬೆಂಗಳೂರು ಸಿಟಿಯಲ್ಲಿ ಅಂತಂತೇಳ್ಬಿಟ್ಟು. ಅಂಥವ್ರಿಗೆ ಒಂದು ಯೂನಿಟನ್ನು ಹಾಕಿ ಮಾಡ್ತಿದ್ವಿ, ಅವರು ಸಕ್ಸಸ್ಫುಲ್ಲಾಗಿ ಮಾಡ್ತಿದ್ವಿ. ನಾವು ಕೂಡ ಇಲ್ಲಿ ನಾವು ಯಾವುದೇ ಇಲ್ಲಿ ಮನೆಯಲ್ಲಿ ಯಾವುದೇ ಪ್ರಾಣಿಗಳನ್ನು ನಾವು ಸಾಕಿಲ್ಲ, ಕುರಿ ಆಗ್ಬೋದು, ಮೇಕೆ ಆಗ್ಬೋದು. ಆದರೂ ನಾನು ಇದನ್ನ ಟ್ರಯಲ್ಗೋಸ್ಕರ ಮಾಡ್ತಾ ಇರ್ತೀನಿ. ಏನಕ್ಕೆ ಅಂತಂದರೆ ನೋಡಿ, ಇದಕ್ಕೆ 2 ಅವರ್ ನೀರು ಕೊಟ್ಟರೆ ಹೇಗೆ ಬರುತ್ತೆ, 2 ಅವರ್ಗೆ ಒಂದು ಸರಿ 1 ನಿಮಿಷ ನೀರು ಕೊಟ್ಟರೆ ಹೇಗೆ ಬರುತ್ತೆ, ನೈಟ್ ಕೊಡದೆ ಹೋದರೆ ಹೇಗೆ ಬರುತ್ತೆ, 4 ಅವರ್ ಕೊಟ್ಟರೆ ಹೇಗೆ ಬರುತ್ತೆ. ಮತ್ತು ನಾವು ನೋಡಿ ಈಗ ಫುಲ್ಲು ಬಿಸಿಲು ಬೀಳುತ್ತೆ, ಈಗ ಸಮ್ಮರ್ಸಲ್ಲಾಗ್ಬೋದು, ಇದನ್ನು ಕಂಪ್ಲೀಟ್ ಬಿಸಿಲಲ್ಲೇ ಬರೀ ಇದಕ್ಕೆ ಇರ್ತಕ್ಕಂಥದ್ದೇ ಶೇಡ್ ನೆಟ್ ಒಂದು ಬಿಟ್ಟರೆ ನೋಡಿ, ನಾವಲ್ಲಿ ಮೋಟ್ರು ಹಾಕಿದ್ದೀವಿ, ಮೋಟ್ರು ಬೈಲಲ್ಲೇ ಇದೆ, ಅದಕ್ಕೆ ಜಸ್ಟ್ ಒಂದು ಕಾಟನ್ ಬಾಕ್ಸ್ ಹಾಕಿ ಕವರ್ ಮಾಡಿದ್ದೀನಿ ಅಷ್ಟೇ. ಹಾಗಿದ್ರೂ ಕೂಡ ನಮಗೆ ಹೇಗೆ ಬಾಳಿಕೆ ಬರುತ್ತೆ, ಇದಕ್ಕೆಲ್ಲ ಬಿಸಿಲಿಗೆ ಬಿಟ್ಟರೆ ಹೆಂಗಾಗುತ್ತೆ ಐಟಮ್ಮು ಅನ್ನೋದಕ್ಕೋಸ್ಕರ ನಾನು ಮಾಡಿ ಮೇಲೆ ಹಾಕಿ ಬಿಸಿಲಿನಲ್ಲೇ ಬರೀ ಶೇಡ್ ನೆಟ್ನ ಒಂದು ಆಧಾರದಲ್ಲಿ ನಾವು ಇದನ್ನು ಬೆಳೀತಾ ಇರೋದನ್ನ ನೀವು ನೋಡ್ಬೋದು. ಸೊ ನಾನೇನು ಹೇಳ್ತೀನಿ ಅಂತಂದರೆ, ಇದಕ್ಕೆ ಖಂಡಿತವಾಗ್ಲೂ ನೀವು ಹೈಡ್ರೋಪೋನಿಕ್ಸನ್ನು ಬೆಳಿಬೇಕಾದ್ರೆ ಜೋಳವನ್ನು ಗಮನದಲ್ಲಿಟ್ಕೊಂಡು ನೀವು ಇದು ಮಾಡಬೇಕು. ಜೋಳವನ್ನು ಕೊಳ್ಳುವಾಗ ಗಮನದಲ್ಲಿ ಇಡಲೇಬೇಕು. ಯಾಕೆ ಏನಂತಂದರೆ ಒಳ್ಳೆ ಜೋಳ ಹಾಕಿದ್ರೆ ಮಾತ್ರ ಹೀಗೆ ಬರುತ್ತೆ ನಿಮಗೆ ಇದು ಹೈಡ್ರೋಪೋನಿಕ್ಸ್. ಸ್ವಲ್ಪ ಜೋಳ ಮೊಳಕೆ ಬರದೇ ಹೋದರೆ ತುಂಬ ಸಮಸ್ಯೆ ಆಗುತ್ತೆ. ಇನ್ನು ಇದಕ್ಕೆ ಬರೋದಾದರೆ, ಇದು ನಾವು ಯಾವ ಪ್ರೋಸೆಸ್ಸಲ್ಲಿ ಎಷ್ಟೆಷ್ಟು ಹಾಕಿ ಮಾಡಿದ್ದೀವಿ ಅಂತ ನಿಮ್ಗೆ ಹೇಳ್ತೀನಿ. ನಾವು ಈ ಜೋಳನ ತಂದುಬಿಟ್ಟು ಮಾರ್ಕೆಟಿಂದ ಕಂಪ್ಲೀಟಾಗಿ ಒಂದು ದಿನ ಒಣಗಿಸಿ, ಅಂದರೆ ಡೇ ಫುಲ್ಲು ಚೆನ್ನಾಗಿ ಒಣಗಿಸಿ, ಅದಾದಮೇಲೆ 12 ಅವರ್ ನೀರಲ್ಲಿ ನೆನೆಸಿದ್ದೀವಿ. ನೆನ್ಪಿಟ್ಕೊಳ್ಳಿ, 12 ಅವರು ಒಂದು ಬಕೆಟ್ ನೀರಲ್ಲಿ ನೆನೆಸಿ ಇಟ್ಟಿದ್ದೀವಿ ಕಾಳನ್ನ. ಅದಾದಮೇಲೆ ಗೋಣಿ ಚೀಲಕ್ಕೆ ಹಾಕಿ ಅದ್ರ ಮೇಲೆ ಒಂದ್ಸರಿ ಚೆನ್ನಾಗಿ ನೀರು ಹಾಕಿಬಿಟ್ಟು ಕಟ್ಟಿಡೋವಾಗ 48 ಗಂಟೆ, ಅಂದರೆ 2 ದಿನ ಕಟ್ಟಿಟ್ಟಿದ್ವಿ. ಮೂರನೇ ದಿನಕ್ಕೆ ಅದು ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಟೋಟಲ್ 2.5 ದಿನದ ಪ್ರೊಸೆಸ್ಸು. ನೆನೆಸೋದು 12 ಗಂಟೆ, ಈ 48 ಗಂಟೆಗಳ ಕಾಲ ನಾವು ಗೋಣಿ ಚೀಲದಲ್ಲಿ ಕಟ್ಟಿಡೋದು. ಮೊಳಕೆ ಬರುತ್ತೆ. ಮೊಳಕೆ ಬಂದ ಮೇಲೆ ಫಾರ್ ಎಕ್ಸಾಂಪಲ್ ನೀವು ಒಂದು 10 ಕುರಿ ಸಾಕ್ತಿದ್ದೀರಾ ಅಂದ್ಕೊಳ್ಳಿ, ನಿಮಗೆ ಒಂದು 2 ಟ್ರೇ ಬೇಕಾಗುತ್ತೆ ಪ್ರತಿನಿತ್ಯ. ಅಂದರೆ ಇದನ್ನು ಒಂದು ಟೈಮ್ನ ನಾವು ಮೇವು ಕೊಡೋದಕ್ಕೆ ನಾನು ಸಜೆಸ್ಟ್ ಮಾಡ್ತೀನಿ. 2 ಟ್ರೇನ 10 ಮೇಕೆ ಅಥವಾ 10 ಕುರಿಗೆ ನಾವು ಹಾಕ್ಬೋದು. ಅದೇ ಒಂದು ಹಸು ಅಥವಾ ಒಂದು ಎಮ್ಮೆಗೆ ಎರಡೆರಡು ಟ್ರೇ, ಒಂದು ಎಮ್ಮೆಗೆ 2 ಟ್ರೇ, ಒಂದು ಹಸುಗೆ 2 ಟ್ರೇನ ನಾವು ಒಂದು ಟೈಮ್ ಮೇವಿಗೆ ಕೊಡ್ಬೋದು. ಸರಾಸರಿ ನಾವು ರೈತರು ಏನು ಮಾಡ್ತಾರೆ, ಆಲ್ಮೋಸ್ಟು ಒಂದು ದಿನ ಮೇವಿಗೆ ಬರೋದಾದರೆ ಒಂದು 50ರಿಂದ 60 kg, ಅದು ಅವರವರ ಅವೈಲಬಿಲಿಟಿ ಮೇಲೆ ಅವರು ಮಾಡ್ತಿರ್ತಾರೆ. ಅದ್ರ ಜೊತೆಗೆ ಹಿಂಡಿ ಬೂಸೆಗಳನ್ನು ಕೊಡ್ತಿರ್ತಾರೆ. ನಾವು 15 kgಯನ್ನು ಇದರಿಂದಾನೇ ನಾವು ಅವುಗಳಿಗೆ ಕೊಟ್ಟಾಗ ನಮಗೆ ಬೇರೆ ಕೊಡ್ತಕ್ಕಂಥ ಮೇವಿನ ಪ್ರಮಾಣ ಕೂಡ ಕಮ್ಮಿ ಮಾಡಬಹುದು. ಮತ್ತು ಹಿಂಡಿ ಬೂಸದಲ್ಲೂ ಕೂಡ ನಾವು ಕಮ್ಮಿ ಮಾಡಬೇಕು, ಆಗಲೇ ಕೂಡ ರೈತರಿಗೆ ಒಂದು ಅನುಕೂಲ ಸಿಗುತ್ತೆ ಅಂತ ಹೇಳ್ತೀನಿ. ನೋಡಿ, ಈ ರೀತಿ ರೈತರು ಕೂಡ ತಮ್ಮದೇ ಸ್ವಂತ ಖರ್ಚಿನಲ್ಲೂ ಕೂಡ ಮಾಡ್ಕೊಬೋದು. ಆದರೆ ನಾವೇನು ಮಾಡ್ತೀವಿ ಅಂದರೆ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಗಳು, ಇವಾಗ ನಾವು ಹಾಕೋ ಮೋಟ್ರು ಟೈಮರ್ಗೆ ಏನು ಮಾಡ್ತೀವಿ, 1 ವರ್ಷ ವ್ಯಾರಂಟಿ ಕೊಡ್ತೀವಿ. ಅಂದರೆ ಇವತ್ತು ಈ ತಿಂಗಳು ನವಂಬರಲ್ಲಿ ನಾವು ಹಾಕಿದ್ದೀವಿ ಅಂದರೆ ಮುಂದೆ ನವಂಬರ್ವರೆಗೂ ನಾವು ಮೋಟ್ರು ಟೈಮರ್ಗೆ ನಾವು ರಿಪೇರಿ ಆಗದೇ ಇರತಕ್ಕಂಥ ಸಮಸ್ಯೆಗಳು ಬಂದರೆ ನಾವು ಹೊಸ ಪೀಸ್, ಆ ಪೀಸನ್ನು ತಕ್ಕೊಂಡು ಹೊಸ ಪೀಸನ್ನು ಕೊಡ್ತೀವಿ. ಈ ರೀತಿ ನಾವು ಮಾಡ್ತೀವಿ. ನಮ್ಮದು ಪ್ರೈಸಿಂಗು ಅಂತಂತ ಹೇಳೋದಕ್ಕಿಂತ ಅಂದರೆ ನಮ್ಮದು ಪ್ರೈಸಿಂಗ್ ಎಲ್ಲ ಒಂದೇ, 18,000 ರೂಪಾಯಿಂದ ಶುರುವಾಗುತ್ತೆ ನಮಗೆ. 16 ಟ್ರೇದು 18,000 ರೂಪಾಯಿಗೆ ನಮ್ಮ ಸರೌಂಡಿಂಗಿಂದ ಒಂದು 50 ಕಿಲೋಮೀಟ್ರ್ ಆದರೆ ನಾವು 18,000 ರೂಪಾಯಿಗೆ ಮಾಡಿಕೊಡ್ತೀವಿ. ಅದಕ್ಕಿಂತ ದೂರ ದೂರ ಹೋದಂಗೆ ಈಗ ಮೈಸೂರಿನವ್ರು ಕೇಳ್ತಾರೆ, ಹುಬ್ಳಿಯವ್ರು ಕೇಳ್ತಾರೆ, ಬೆಳಗಾಮು, ಬೀದರ್, ಗುಲ್ಬರ್ಗ ಅಂದರೆ ನಮಗೆ ಹೋಗಿ ಬರ್ತಕ್ಕಂಥ ಟ್ರಾನ್ಸ್ಪೋರ್ಟ್ಗಳು ತುಂಬ ಖರ್ಚು ಬರುತ್ತೆ. ಯಾಕೆಂದರೆ ನಮಗೆ ಸುಮಾರು ಒಂದು ಅರ್ಧ ಯೂನಿಟ್ ಆಗಲಿ ಒಂದು ಯೂನಿಟ್ ಆಗಲಿ ಮಿನಿಮಮ್ 60 kg ಮೇಲೆ ಇರುತ್ತೆ ಐಟಮ್ ಎಲ್ಲ. ಅದನ್ನೆಲ್ಲ ನಾವು ಬಸ್ಸಲ್ಲಿ ತೊಗೊಂಡೋಗಿ ಇಲ್ಲಿಂದ ಆಟೋ, ಆಟೋಯಿಂದ ಬಸ್ಸು, ಬಸ್ಸಿಂದ ಆಟೋ, ಮತ್ತು ಇದೆಲ್ಲ ಸಾಗಾಟ ಕಷ್ಟ ಆಗುತ್ತೆ. ಹಾಗಾಗಿ ನಮ್ಮದು ಓನ್ ವೆಹಿಕಲ್ ಇರುತ್ತೆ, ವ್ಯಾನಲ್ಲಿ ನಾವು ಮೆಟೀರಿಯಲ್ನ ಯಾವಾಗಲೂ ಸಾಗಾಟ ಮಾಡ್ತಿರ್ತೀವಲ್ಲ, ಅದು ರೇಟಲ್ಲಿ ಏನು ವ್ಯತ್ಯಾಸ ಬರುತ್ತೆ ದೂರದಲ್ಲಿರ್ತಕ್ಕಂಥ ರೇಟ್ರಿಗೆ ಅಂದರೆ ನಮಗೆ ಟ್ರಾನ್ಸ್ಪೋರ್ಟ್ ಬರ್ತಕ್ಕಂಥದ್ದು ಒಂದು ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಅದೇ ಕೂಡ ನಾವೇನು ಕಂಪ್ಲೀಟ್ ಟ್ರಾನ್ಸ್ಪೋರ್ಟ್ ಕೊಡಿ, ನೀವು ಎಷ್ಟು ಪೆಟ್ರೋಲ್ ಹಾಕಿದ್ದೀವಿ ಅಷ್ಟು ಕೊಡಿ, ಟೋಲೆಲ್ಲ ಕೊಡಿ ಅಂತ ನಾವು ಕೇಳೋಕ್ಕಾಗಲ್ಲ. ಒಂದಿಷ್ಟು ಪ್ರಮಾಣದಲ್ಲಿ ಒಂದು ಅವರೊಂದು ಅರ್ಧ ಭರಿಸೋ ಥರ, ನಾವೊಂದು ಅರ್ಧ ಭರಿಸೋ ಥರ ಈ ರೀತಿ ಒಂದು ರೇಟ್ಗಳಲ್ಲಿ ನಾವು ಎಂಟೈರ್ ಕರ್ನಾಟಕದಲ್ಲಿ ನಾವು ಇದನ್ನು ಇನ್ಸ್ಟಾಲೇಷನ್ ಮಾಡಿಕೊಡ್ತಾ ಇದ್ದೀವಿ. ಮತ್ತು ಹೇಳಿದ್ನಲ್ಲ, ಇದರಲ್ಲಿ ನಾವು ಏನೇನೆಲ್ಲ ಪ್ರಯೋಗ ಮಾಡಿದ್ದೀವಿ ಅಂತಂದರೆ ಜೋಳ ಹಾಕಿದ್ದೀವಿ. ಇನ್ನೊಂದು ಹೇಳಬೇಕು, ಇಂಟ್ರೆಸ್ಟಿಂಗು, ಕುರಿ ಸಾಕ್ತಕ್ಕಂಥ ರೈತರಿಗೆ ಹುರುಳಿ ಹಾಕಿದ್ರೆ 1% ಕೂಡ ನಿಮಗೆ ವೇಸ್ಟ್ ಆಗಲ್ಲ ಮೊಳಕೆ ಕಟ್ಟಿ ಹಾಕಿದ್ರೆ. ಆದರೆ ಬರ್ತಕ್ಕಂಥ ತೂಕ ಕಮ್ಮಿ ಇರುತ್ತೆ ಹೊರತು ವೇಸ್ಟೇಜ್ ಅಂತೂ ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಂತ ನಾನು ಹೇಳ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಹುರುಳಿ, ಯಾವುದು ಕೂಡ ಮೊಳಕೆ ಬರದೆ, ಅದು ಕೂಡ ಅಂದರೆ ವೆಯ್ಟಲ್ಲಿ ಮಾತ್ರ ಕಮ್ಮಿ ಇರುತ್ತೆ ಹೊರತು ಇಲ್ಲ. ಗೋಧಿ ಬರುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ತೀನಿ ಅಂತಂದರೆ, ಈಗ ಎಲ್ಲೆಲ್ಲೂ ಕೂಡ ಗೋಧಿ ತುಂಬ ಫೇಮಸ್ ಇದೆ. ಗೋಧಿಯ ಜ್ಯೂಸ್ಗೆ ಒಂದು ಡಯಾಬಿಟಿಕ್ ಪೇಷಂಟ್ಗಾಗಲಿ ಅದಕ್ಕೆ ತುಂಬ ನ್ಯೂಟ್ರಿಷನ್ ವ್ಯಾಲ್ಯೂಸ್ ಇದೆ ಅಂತ ಹೇಳ್ಬಿಟ್ಟು ಗೋಧಿ ಹುಲ್ಲಿಂದ ಜ್ಯೂಸ್ ಮಾಡ್ತಕ್ಕಂಥದ್ದು. ಈ ಥರ ಯೂನಿಟ್ಗಳನ್ನು ಹಾಕ್ಕೊಂಡು ನೀವು ಗೋಧಿನಲ್ಲೇ ಮಣ್ಣೇ ಇಲ್ದಂಗೆ ನೀವು ಗೋಧಿಗಳನ್ನು ಬೆಳೆದು ಬೇಕಾದ್ರೆ ಅದು ಕೂಡ ವ್ಯಾವಹಾರಿಕವಾಗಿ ಮಾಡ್ಬೋದು, ಬಿಸ್ನೆಸ್ ಆಗಿ ಗೋಧಿ ಹುಲ್ಲನ್ನು ಮಾರಾಟ ಮಾಡೋದು ಅದು ಕೂಡ ಮಾಡ್ಬೋದು. ಸೊ ಹಾಗಾಗಿ ಇದು ಹೈಡ್ರೋಪೋನಿಕ್ಸ್ ಯೂನಿಟ್ ಯಾರಿಗೆಲ್ಲ ರಿಕ್ವೈರ್ಮೆಂಟ್ ಇರುತ್ತೆ ಅವ್ರಿಗೆ ತಪ್ಪದೆ ನಮ್ಮನ್ನು ಕಾಣ್ತಾ ಇರ್ತಕ್ಕಂಥ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇದಕ್ಕೆ ದಿನಕ್ಕೆ 2.5 kg ಹಾಕಿದ್ರೆ ನಿಮಗೆ ಪ್ರತಿನಿತ್ಯ 15ರಿಂದ 16 kg ಮೇವು ಸಿಗುತ್ತೆ. 8-7 16 kg ಮೇವು ಸಿಗುತ್ತೆ ನಿಮ್ಗೆ ಪ್ರತಿನಿತ್ಯ. ಅಂದರೆ 16 kg ಅಂತಂದರೆ ಆರಾಮ್ಸೆ ನೀವೊಂದು 10 ಕುರಿಗಳನ್ನು ಈಸಿಯಾಗಿ ನೀವು ಒಂದು ಟೈಮ್ ಮೇವು ಇದರಿಂದ ಕೊಡ್ಬೋದು. ಇನ್ನೊಂದು ಟೈಮು ಬೇರೆ ಯಾವುದಾದ್ರೂ ಒಣಮೇವು ಕೊಟ್ಕೊಂಡು ಕೆಲವು ಕೈ ತಿಂಡಿಗಳು ಕೂಡ ಕೊಟ್ಕೊಂಡು ಮಾಡ್ತಕ್ಕಂಥ ರೈತರು ಸುಮಾರು ಜನ ಇದ್ದಾರೆ. ಇನ್ನೊಂದು ಹೇಳಬೇಕು ಅಂದರೆ, ನಾವು ರೀಸೆಂಟಾಗಿ ಸುಮಾರು ಒಂದು 8-10 ಯೂನಿಟ್ಗಳನ್ನ ಹಾಕಿದ್ದೀವಿ. 100, 150, 200 ಕೋಳಿ ಮರಿಗಳನ್ನ ಸಾಕ್ತಿರ್ತಾರಲ್ಲ, ಫೈಟರ್ ಕೋಳಿಗಳಾಗ್ಬೋದು ಮತ್ತು ನಾರ್ಮಲ್ ಕೋಳಿ, ನಾಟಿ ಕೋಳಿಗಳನ್ನ ಸಾಕ್ತಿರ್ತಕ್ಕಂಥವ್ರು ಕೂಡ ಹಾಕ್ಸ್ಕೊಂಡಿದ್ದಾರೆ. ಒಳ್ಳೆ ರಿಸಲ್ಟ್ಗಳಿದ್ದಾವೆ. ಮುಂದಿನ ದಿನದಲ್ಲಿ ಆ ರೈತರು ಕೊಡ್ತಕ್ಕಂಥ ಫೀಡ್ಬ್ಯಾಕ್ಗಳನ್ನು ಕೂಡ ನಿಮಗೆ ಕೊಡ್ತೀನಿ ಅಂತ ಹೇಳ್ತೀನಿ. ನೋಡಿ, ಇದೇನಿದೆ ನಾನು ಪ್ರಾಯೋಗಿಕವಾಗಿ ಬೆಳೆದಿರ್ತಕ್ಕಂಥದ್ದು ಇದು, ನೀವು ನೆನ್ಪಿಟ್ಕೊಳ್ಳಿ. ನಾವು ಇದನ್ನು ನೈಟ್ ಟೈಮಲ್ಲಿ ಯಾವುದೇ ನೀರನ್ನು ಇದಕ್ಕೆ ನಾವು ಕೊಟ್ಟಿಲ್ಲ.
ಕೇವಲ ದಿನ ಡೇ ಟೈಮಲ್ಲಿ 3 ಗಂಟೆಗೆ 1 ನಿಮಿಷದಂತೆ ಸ್ಪ್ರೇ ಮಾಡಿರ್ತಕ್ಕಂಥದ್ದು. ಸುಮಾರು ಒಂದು 4ರಿಂದ 5 ಸಾರಿ ಡೇ ಟೈಮಲ್ಲಿ. ನೈಟ್ ಟೈಮಲ್ಲಿ ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ನೀರನ್ನು ಹಾಯಿಸಿಲ್ಲ. ಚಳಿಗಾಲ ಇರೋದ್ರಿಂದ, ಈಗ ಚಳಿಗಾಲ ಶುರುವಾಗ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಇದೊಂದಲ್ಲ, ಎಲ್ಲ ಕೂಡ ಚೆನ್ನಾಗಿ ಬಂದಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.